ಬೆಳಗ್ಗೆ ಒಂಬತ್ತು ಗಂಟೆಯಾದರೆ ಏನು ಅತ್ತೆ ಮನೆಯಾಗಿ ಮಾರ್ಪಡುವ ಜೊತೆಗೆ ಇತ್ತೀಚೆಗೆ ಪತ್ರಿಕಾ ಮತ್ತು ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ಸ್ಥಳೀಯ ಶಾಸಕರಿದ್ದಾರೆ. ಯಾಕಂದ್ರೆ ಲಕ್ಷ ಲಕ್ಷ ಸರ್ಕಾರದ ಸಂಬಳ ಪಡೆಯುವಂತಹ ತಲೆ ಮೇಲೆ ಕಲ್ಲು ಹೊತ್ತುಕೊಂಡು ಕಣ್ಣಿಗೆ ಕಟ್ಟುಪಟ್ಟೆ ಕಟ್ಟಿಕೊಂಡು ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಮಾಲೂರು ತಾಲೂಕು ಕಚೇರಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದರೆ, ಇಲ್ಲಿನ ಸರ್ವೆ ಇಲಾಖೆಯಲ್ಲಿ ದಳ್ಳಾಳರಿಗೆ, ಭೂಗಳ್ಳರಿಗೆ, ರಿಯಲ್ ಎಸ್ಟೇಟ್ ದಂಧೆಗರಿಗೆ ಏನು ಅತ್ತೆ ಮನೆಯಾಗಿ ಮಾರ್ಪಡುವ ಜೊತೆಗೆ ಗ್ರಾಮೀಣ ಪ್ರದೇಶದಿಂದ ಬರುವ ಚಿಕ್ಕ ಪುಟ್ಟ ರೈತರು ಸಣ್ಣ ಕೆಲಸಗಳಿಗೂ ಸಹ ದಳ್ಳಾಳಿಗಳ ಒಂದು ನೆರವಿಲ್ಲದೆ ಆ ಸರ್ವೆ ಇಲಾಖೆಯ ಬಾಗಿಲಿಗೂ ಅಧಿಕಾರಿಗಳ ಮುಖ ನೋಡೋಕ್ಕೂ ಆಗಲ್ಲ. ಅಷ್ಟರ ಮಟ್ಟಿಗೆ ಸರ್ವೆ ಇಲಾಖೆ ಹದಗೆಟ್ಟಿದೆ. ಬೆಳಗ್ಗೆ ಒಂಬತ್ತು ಗಂಟೆ ಆದರೆ ಸರ್ವೆ ಇಲಾಖೆ ಅಧಿಕಾರಿಗಳು ಇರ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಆ ಒಂದು ಕಚೇರಿಯಲ್ಲಿ ತುಂಬ ಎಲ್ಲ ಚೇರುಗಳಲ್ಲೂ ದಳ್ಳಾಳರು ಮತ್ತು ಬೆಂಗಳೂರು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಕೆರೆಗಳನ್ನು, ಗೋಮಾಳವನ್ನು, ಬೆಟ್ಟಗಳನ್ನು ನಿರಂತರವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಅದಕ್ಕೆ ಸರ್ವೆ ಸ್ಕೆಚ್ ಕೊಟ್ಟು ಅವರು ನಿಯತ್ತಾಗಿ ಭೂಗಳ್ಳರ ಗುಲಾಮರಾಗಿ ಸರ್ವೆ ಇಲಾಖೆ ಅಧಿಕಾರಿ ಕೆಲಸ ಮಾಡ್ತಾರೆ. ಇತ್ತೀಚೆಗೆ ಪತ್ರಿಕಾ ಮತ್ತು ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು, ಸರ್ವೆ ಇಲಾಖೆ ದಳ್ಳಾಳರ ಒಂದು ಇಲಾಖೆಯಾಗಿ ಮಾರ್ಪಟ್ಟಿದೆ ಅಂತೇಳಿ. ಅಲ್ಲ, ಚಿಕ್ಕ ಪುಟ್ಟ ರೈತರು ಒಂದು ಚಿಕ್ಕ ಅದು ಬಸ್ಸಿಗಿರ್ಬೋದು, ಯಾವುದಕ್ಕಾನ ಇರ್ಬೋದು, ಅರ್ಜಿ ಹಾಕಿದರೆ ಮೂರು ತಿಂಗಳೆಲ್ಲ ವರ್ಷ ಆದ್ರೂ ಸಿಬ್ಬಂದಿ ಕೊರತೆ ನೆಪದಲ್ಲಿ ಜನಸಾಮಾನ್ಯರ ಕೆಲಸ ಮಾಡ್ತಾ ಇಲ್ಲ. ಆದರೆ ಇಲ್ಲಿನ ಸರ್ವೆ ಇಲಾಖೆ ಅಧಿಕಾರಿಗಳು ಭೂಗಳ್ಳರು, ದಳ್ಳಾಳರೇನಾದರೂ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲ ಕಡತವನ್ನು ರೆಡಿ ಮಾಡಿಕೊಂಡು ಆ ಭೂಗಳ್ಳರ ಮನೆ ಬಾಗಿಲಿಗೆ ಹೋಗಿ ಆ ಬಾಗಿಲು ಕಾದು ಅವರು ನಿದ್ದೆ ಎದ್ದ ಮೇಲೆ ಅವರಿಗೆ ನಿಯತ್ತಾಗಿ ಆ ಕಡತವನ್ನು ಕೊಟ್ಟು ಅವರು ಕೊಡುವಂತಹ ಭಿಕ್ಷೆಯ ಲಂಚವನ್ನು ತೆಗೆದುಕೊಂಡು ಅಧಿಕಾರಿಗಳು ಇವತ್ತು ಜೀವನ ಮಾಡ್ತಾರೆ. ಅದಕ್ಕನ್ನು ಒಂದು ದುರದೃಷ್ಟ ವಿಚಾರ ಬೇರೆ ಇಲ್ಲ. ಯಾಕಂದರೆ ಲಕ್ಷ ಲಕ್ಷ ಸರ್ಕಾರದ ಸಂಬಳ ಪಡೆಯುವಂತಹ ಅಧಿಕಾರಿಗಳು ರೈತ ಕೂಲಿ ಕಾರ್ಮಿಕರ ಹತ್ರ ಏನು ಕೂಲಿ ಮಾಡೋರ ಹತ್ರ ಐದು ಸಾವಿರ ಹತ್ತು ಸಾವಿರಕ್ಕೆ ಬೇಡ ಹಣಕ್ಕೆ ಬೇಡಿಕೆ ಇಟ್ಟು ಕೈ ಚಾಚ್ತಾರಲ್ಲ, ಅದಂಥ ದುರದೃಷ್ಟಕರ ವಿಚಾರ ಇನ್ನೊಂದಿಲ್ಲ. ಈ ಕೂಡಲೇ ಸ್ಥಳೀಯ ಶಾಸಕರಿದ್ದಾರೆ, ಯಾಕೆ ಇವತ್ತು ಹದಗೆಟ್ಟಿರುವ ತಾಲೂಕು ಆಡಳಿತವನ್ನು ಯಾಕೆ ಸರಿಪಡಿಸಲ್ಲ? ಕೆರೆಗಳನ್ನೂ ಮಾರಾಕಿದ್ದಾರೆ, ಆ ಕೆರೆಗಳಲ್ಲೂ ಲೇಔಟಿಂಗ್ ಮಾಡಿದ್ದಾರೆ. ಈ ಕೂಡಲೇ ಸರ್ವೆ ಇಲಾಖೆಯಲ್ಲಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕುವ ಜೊತೆಗೆ ಈ ಸರ್ವೆ ಇಲಾಖೆ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ವರ್ಷಾನುಗಟ್ಟಲೆ ಟೇಬಲ್ ಮೇಲೆ ರೈತ ಕೂಲಿ ಕಾರ್ಮಿಕರ ಕಡತಗಳ ತುಳಿ ಹಿಡಿತದು ಅವರಿಗೆ ಮುಕ್ತಿ ಕೊಡಬೇಕು. ಇಲ್ಲವಾದರೆ ಹದಗೆಟ್ಟಿರುವ ತಾಲೂಕು ಆಡಳಿತವನ್ನು ಸರಿಪಡಿಸುವಂತೆ ಮಾನ್ಯ ಶಾಸಕರನ್ನು ಒತ್ತಾಯಿಸಿ ತಲೆ ಮೇಲೆ ಕಲ್ಲು ಹೊತ್ತುಕೊಂಡು ಕಣ್ಣಿಗೆ ಕಟ್ಟುಪಟ್ಟೆ ಕಟ್ಟಿಕೊಂಡು ಎಲ್ಲ ಇಲಾಖೆಗಳನ್ನು ಎಲ್ಲ ಇಲಾಖೆಗಳನ್ನು ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ.